ಹಾಯ್ ಎಲ್ಲರಿಗೂ ನಮಸ್ಕಾರ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಬಹಳ ದಿನಗಳಿಂದ ವಿಡಿಯೋ ಬರ್ತಾ ಇಲ್ಲಾಗಿತ್ತು ಒಂದು ವೈಯಕ್ತಿಕ ಕಾರಣಗಳಿಂದ. ಸೊ ಆದ್ದರಿಂದ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಡಿಗ್ರಿ ಒಂದು ವಿದ್ಯಾರ್ಥಿಗಳಿಗೆ ಸಿಕ್ಸ್ ಸೆಮ್ನ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿರುವಂಥದ್ದು, ಯಾವ ವಿದ್ಯಾರ್ಥಿಗಳಿಗೆ ಯಾವ ಒಂದು ರಿಸಲ್ಟನ್ನು ಮತ್ತು ಯಾವ ಯೂನಿವರ್ಸಿಟಿಯಿಂದ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿರುವಂಥದ್ದು ಅಂತ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ನಿನ್ನೆಯ ದಿವಸ ಒಂದು ಬಿ ಎಸ್ ಸಿ ಸಿಕ್ಸ್ ಸೆಮ್ನ ರಿಸಲ್ಟನ್ನು ಬಿಟ್ಟಿರುವಂಥದ್ದು. ಯಾರು ಬಿ ಎಸ್ ಸಿಯನ್ನು ಮಾಡಿರುವಂತಹ ಕೊನೆಯ ಹಂತದಲ್ಲಿರುವಂತಹ ವಿದ್ಯಾರ್ಥಿಗಳು, ಅಂದರೆ ಫೈನಲ್ ಇಯರ್ ಅಂತ ವಿದ್ಯಾರ್ಥಿಗಳಿಗೆ ಸಿಕ್ಸ್ ಸೆಮ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿರುವಂಥದ್ದು. ಯಾವ ಯೂನಿವರ್ಸಿಟಿ ಅಂತ ನೀವು ಕೇಳ್ತಾ ಇದ್ದರೆ ಧಾರವಾಡ ಯೂನಿವರ್ಸಿಟಿ. ಧಾರವಾಡ ಯೂನಿವರ್ಸಿಟಿ ಅಂಡರ್ ಬರುವಂತಹ ಎಲ್ಲ ಕಾಲೇಜ್ಗಳಲ್ಲೂ ಕೂಡ ನಿಮಗೆ ಒಂದು ಸಿಕ್ಸ್ ಸೆಮ್ ಅಂದರೆ U S M S website ಮುಖಾಂತರ ನೀವು ಸಿಕ್ಸ್ ಸೆಮ್ ರಿಸಲ್ಟನ್ನು ನೋಡಿರಬಹುದಾಗಿರುತ್ತೆ. ಯಾಕಂತಂದರೆ ಹಲವಾರು ವಿದ್ಯಾರ್ಥಿಗಳು ಗೊತ್ತಿರುತ್ತೆ, ಈಗಾಗಲೇ ರಿಸಲ್ಟನ್ನು ನೋಡಿರ್ತೀರ ಯು ಎಸ್ ಎಮ್ ಎಸ್ ವೆಬ್ಸೈಟಿಂದ, ಮತ್ತು ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಸಿಕ್ಸ್ ಸೆಮ್ನ ರಿಸಲ್ಟನ್ನು ಬಿಟ್ಟಿರುವಂಥದ್ದು ನಿನ್ನೆಯ ದಿವಸ. ಮಾ ವಿಡಿಯೋನ ನಿನ್ನೆ ಮಾಡಬೇಕಾಗಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ಮಾಡಲಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ. ಬಹಳಷ್ಟು ಒಂದು ವಿದ್ಯಾರ್ಥಿಗಳಿಗೆ ಸಿಕ್ಸ್ ಸೆಮ್ನ ರಿಸಲ್ಟ್ ಬಂದಿರುವುದು ಗೊತ್ತೇ ಇರುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ, ಈಗಾಗಲೇ ಧಾರವಾಡ ಯೂನಿವರ್ಸಿಟಿ ಅಂಡರ್ ಒಂದು ಸಿಕ್ಸ್ ಸೆಮ್ನ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿರುವಂಥದ್ದು. ಸೊ ನಿಮ್ಮ ಮುಂದಿನ ಒಂದು ಪಿ ಜಿ ಎಂಟ್ರಿಗೆ ಶುಭವಾಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ಹಾಗೂ ಇನ್ನೂ ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ಹೆಚ್ಚಿನದಾಗಿ like ನೀಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.